dk shivakumar ಅವರು ಹೇಳಿದಾರೆ ತಮ್ಮ ಸಲಹೆ ಪಡಿತಾರೆ ಅಂತ.
ನಾನೇನ್ ಹೇಳಿದ್ದು ಅಂದ್ರೆ ಹೇಳಿದ್ರೆ ಅದನ್ನ ಯಾರು ತಪ್ಪಾಗಿ ಅರ್ಥೈಸ್ಬೇಕಾದ ಅಗತ್ಯ ಇಲ್ಲ. ಒಂದು ಪ್ರಕ್ರಿಯೆ ಇದೆ, ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಅಂತ ಹೇಳುವಂಥದ್ದು. ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದವನು, ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದ್ರಲ್ಲೇನ್ ತಪ್ಪು ಅಂತ ಹೇಳಿ ಯಾರು ಕೂಡ ಹೇಳಕ್ಕಾಗಲ್ಲ. ಕನ್ಸಲ್ಟ್ ಮಾಡಿದ್ರೆ ಏನಾಗುತ್ತೆ, ನಾವು ಹೇಳಿದ್ದೇ ಕೊಡ್ಬೇಕು ಅಂತ ಯಾರು ಹೇಳಕ್ ಬರೋದಿಲ್ಲ. ಅದಕ್ಕೆ ಕ್ರೈಟೀರಿಯಾಗಳಿರುತ್ತೆ. ಆ ಯಾರು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ ಮತ್ತು ಆ ಯಾವ ಸಮುದಾಯ ಪಕ್ಷದ ಜೊತೆಯಲ್ಲಿ ನಿಂತಿದೆ, ಇದೆಲ್ಲ ಯೋಚನೆ ಮಾಡಿ ಮಾಡ್ತಾರೆ. ಅದು ಮಾಡ್ಲಿ, ನಾವು ತೊಂದರೆ ಇಲ್ಲ. ಆದ್ರೆ ಆ ಪಕ್ಷಕ್ಕೆ ಕೆಲಸ ಮಾಡಿ ಆ ಅನೇಕ ಜನಕ್ಕೆ ಅನುಭವ ಇರ್ತದೆ, ಅಂತವರಿಗೆ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದ್ರಲ್ಲಿ ಏನ್ ತಪ್ಪೇನಿಲ್ಲ.
ತಾವೇ ಯಾರನ್ನಾದ್ರು ಹೆಸರು ರೆಫರ್ ಮಾಡಿದ್ದಾರೆ ಪರಿಷತ್ ಆಯ್ಕೆ?
ಯಾರಿಗೆ ಕೇಳೇ ಇಲ್ಲ ಅಂತ ಹೇಳಿದ್ರೆ ರೆಫರ್ ಮಾಡೋದು.
ಇಷ್ಟೆಲ್ಲ ಆದ್ಮೇಲೂ ಕೇಳಿಲ್ವ ಸರ್? ಕೇಳಿ.
ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್.
ಬೇರೆ ಬೇರೆ ನಮ್ದು ಬೇರೆ ಕೆಲಸ ಇದೆಯಲ್ಲ, ನಮ್ಮ ಆ, ಇಲಾಖೆಯ ಕೆಲಸಗಳು ಬ ಸಾಕಷ್ಟು ಇದಾವೆ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ದಿನನಿತ್ಯ ಮಾತಾಡ್ಬೇಕಾಗ್ತದೆ. ತೀರ್ಮಾನಗಳನ್ನು ತಗೊಳ್ಳೋಕ್ ಮುಂಚೆ ನಾವು ಅವ್ರ ಜೊತೆ ಕನ್ಸಲ್ಟ್ ಮಾಡಿ ಮಾಡ್ತೀವಿ.
ಎಂಟು ವರ್ಷ ಅಧ್ಯಕ್ಷರಾಗಿದ್ರಿ ಸರ್, ಎರಡು ಬಾರಿ ಸರ್ಕಾರ ಅಧಿಕಾರಕ್ಕೆ ಬರುವಾಗಲೂ ನೀವೇ ಅಧ್ಯಕ್ಷರಿದ್ರಿ. ಇಷ್ಟಿರುವ ನಿಮ್ಮನ್ನ ಒಂದು ಮಾತು ಕೇಳಬೇಕು, ಕರ್ಟಸಿ ಅನ್ನುವಂಥದ್ದು C M D C M ತೋರಿಸ್ಲಿಲ್ಲ sir?
ಗೊತ್ತಿಲ್ಲ ನಂಗೆ, ನಾನು ಹೇಳೋದು ಹೇಳ್ಬಿಟ್ಟಿದ್ದೀನಿ.
ಸಿಎಂ ಭೇಟಿ ಮಾಡಿದ್ರೆ ಸರ್, ಆ ಟೈಮಲ್ಲಿ ಅದನ್ನ ಕೇಳ್ಬೇಕಲ್ಲ ಸರ್. ಅಲ್ಲ, ನೀವಲ್ಲೇ
ಅದೇ ನಾನೇ ನಾನು ಹೇಳಿದ್ನಲ್ಲ, ಈಗ ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಬಿಟ್ಟು ಭೇಟಿ ಮಾಡ್ತಾ ಇರ್ತೀನಿ ದಿನ.
ಅಂದ್ರೆ
ಈಗ ಹೊಸಬ್ರಿಗೆ ಅವಕಾಶ ಕೊಡಿ, ರಿಪೀಟ್ ಮಾಡಬೇಡಿ ಅನ್ನುವಂತ ಒತ್ತಾಯಗಳಿವೆ. ಕೆಲವರು ರಿಪೀಟ್ ಆಗ್ತಾ
ನಾವು ಬಹಳ ಜನ ಈಗ ಅಲ್ಲಿರೋದು ಏಳು ಏಳು ನಮ್ಮ ಪಕ್ಷಕ್ಕೆ ಬರ್ತಕ್ಕಂಥದ್ದು ಏಳು ಸ್ಥಾನಗಳು. ಸುಮಾರು ನನಗೆ ಗೊತ್ತಿಲ್ಲ ಅಷ್ಟು ಅಪ್ಲಿಕೇಶನ್ ಬಂದಿದೆ ಅಂತ. ಪತ್ರಿಕೆಯಲ್ಲಿ ನೋಡಿದೆ, ನಮ್ಮ ಅಧ್ಯಕ್ಷರು ಮುನ್ನೂರು ಏನೋ ಬಂದಿದೆ ಅಂತ ಹೇಳಿದ್ದಾರೆ. ಅವ್ರಿಗೂ ಕಷ್ಟ, ಸ್ಕ್ರೀನ್ ಮಾಡೋದು ಬಹಳ ಕಷ್ಟ. ಅದಕ್ಕೆ ನಾನು ಹೇಳಿದ್ದು, ಎಲ್ಲ ಒಂದು ಸಮಿತಿಯನ್ನಾದ್ರೂ ಮಾಡಿ, ಒಂದು ಹೈ ಪವರ್ ಕಮಿಟಿ ತರ ಮಾಡಿ ಅವ್ರನ್ನೆಲ್ಲ ಕುಂಡ್ರಿಸ್ಕೊಂಡು ಮಾತಾಡಿ ಒಬ್ಬೊಬ್ರು ಒಂದೊಂದು ಸಲಹೆ ಕೊಡ್ತಾ ಇದ್ರು, ಅದು ಒಳ್ಳೇದು ಅಂತ ನಾನು ಹೇಳಿದ್ದೇನೆ. ಅದು ಬಹುಶಃ ಈಗ ಅದು ಕಾಲ ಮೀರಿ ಹೋಗಿದೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಡೆಲ್ಲಿಗೆ ಒಂದ್ಸಾರಿ ಫ್ಲೈಟ್ ಹತ್ತಿದ ಮೇಲೆ ಅಲ್ಲಿಗೆ ಬೇರೆ ಬೇರೆ ತರ ನಡೆದು ಹೋಗುತ್ತೆ.
ಆ ಥರ ಒಂದು ಹೈ ಪವರ್ ಕಮಿಟಿ ಬೇಕು ಅಂತ ಅನ್ಸುತ್ತೆ ಸರ್.
ಈಗ ಆಗಲ್ಲ,
ಅಲ್ಲ, ಬೇರೆ ಮುಂದೆ ಬೇರೆ
ಮುಂದೆ ಆದ್ರು ಸರ್.
ಮುಂದಕ್ಕೆ ನೋಡೋಣ, ಮುಂದಕ್ಕೆ ಸಲಹೆ ಕೊಡ್ತೀನಿ ನಾನು.
ನೀವೇ ಹೈ ಪವರ್ ಕಮಿಟಿ ಅಧ್ಯಕ್ಷರಾಗಿ ಆ ಥರ ಏನಾದ್ರು.
Thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.